ಇದ್ರಲ್ಲಿದ್ದ ನಮಗೆ ದುಡಿಮೆ.
ಹಾಂ.
ಇವಾಗ ಇನ್ನೂರು ಚೂಳು ಅಂದ್ರೆ ಐವತ್ತು ಚೂಳು ಐತಿ ಇವಾಗ, ಅಷ್ಟು ರೊಕ್ಕ ಬರ್ತೀವಿ.
ಹ್ಞೂ ಹ್ಞೂ.
ಇನ್ನೂರು ಚೂಳು ಬರೀ ಐವತ್ತು ಚೂಳು ಅಷ್ಟು ರೊಕ್ಕ ಬರ್ತೀವಿ ಇವಾಗ. ಇದು ಬರೀ ನಾಲ್ಕು ರೂಪಾಯಿ ಬರ್ತದೆ, ಎರಡು ಸಾವಿರ ರೂಪಾಯಿ ಆಯ್ತು ಒಂದು ಮಡಿ, ಬರೀ ಒಂದು ಮಡಿ.
ಓಹೋ ಹೋ. ಒಂದು ಮಡಿಗೆ
ಹಾಂ, ದಿನ ಹದಿನೈದು ನೂರು ಎರಡು ಸಾವಿರ ತರ ಒಂದು ಐವತ್ತರದ ಅರವತ್ತು ಸಾವಿರ ದುಡ್ದು.
ದಿವಸ ಒಂದು ಮುನ್ನೂರು ನಾನ್ನೂರು ಚೂಡ್ ಕೊಯ್ತೀವಣ್ಣ.
ಮುನ್ನೂರು ನಾನ್ನೂರು ಸೀಡ್ ಕಟ್ಟೆ ಕಟ್ತೀರಣ್ಣ.
ಹ್ಞೂ ಹ್ಞೂ ಹೌದು.
ಹ್ಞೂ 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 ಹ್ಞೂ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ, ಪರಮೇಶ್ ಅಂತಣ್ಣ,
ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅಣ್ಣ?
ಡಿಸ್ಟಿಕ್ ವಿಜಯನಗರ, ತಾಲೂಕು ಹಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮ ಪಕ್ಕಕ್ಕೆ ಬಂಡಿಹಳ್ಳಿ ಅಂತಣ್ಣ.
ಬಂಡಿಹಳ್ಳಿ.
ಹ್ಞೂ ಅಣ್ಣ.
ಎಷ್ಟು ವರ್ಷದಿಂದ ಈಗ ಪಾಲಕ್ ಕೃಷಿ ಮಾಡ್ತಿದ್ದೀರಣ್ಣ?
ನನಗೆ ದಾಸ ಇರೋದು ಹದಿನೇಳು ವರ್ಷ ಆಯ್ತು. ನಮ್ಮ ಅಮ್ಮರದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ಯಾರ.
ಹ್ಞೂ ಹ್ಞೂ
ನಾನು ಬಂದಾಗ ಹದಿನೇಳು ವರ್ಷದಿಂದ ಮಾಡತ್ತೀನಿ ಬಿಲ್ಡಿಂಗ್. ಇದು ಬಂದು ನಾನು ಬಂದು ಹದಿನೇಳು ವರ್ಷ ಆಯ್ತು.
ಹ್ಞೂ ಹ್ಞೂ. ಈ ಫೀಲ್ಡಿಗೆ ಬಂದು ಹದಿನೇಳು ವರ್ಷ ಆಯ್ತು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಈ ಪಾಲಕ್ ಕೃಷಿ ಯಾವ ಥರ ಮಾಡಬೇಕು ಏನೊಂದು ಸ್ವಲ್ಪ ಡೀಟೇಲ್ಸ್ ಹೇಳ್ಕೊಡ್ತೀರಣ್ಣ ನಮಗೆ?
ಅಣ್ಣ, ಪಾಲ್ಗೆ ಮೊದಲು ಹೊಲ ಬೀಳ್ತೈತಿ, ಮೊದಲು ಬಡ್ರ ಮಾಡ್ಕೊಬೇಕು.
ಹಾಂ. ಹ್ಞೂ
ಬಡ ಮಾಡ್ದು ಅವ್ರು ಹೊಲ ಇತ್ತಂದ್ರೆ ಒಂದು ಐದು ತಿಂಗಳಾಗಲಿ ಎರಡು ತಿಂಗಳಾಗಲಿ ಬಿಸಿಲು ತಿನ್ನಿಸ್ಬೇಕು.
ಹ್ಞೂ
ಇಲ್ಲಪ್ಪ ಅದ ಐತಂದ್ರೆ ಅರ್ಧ ಹೊಲ ಮಾಡಿ ಅರ್ಧ ಹೊಲ ಬೀಳ್ಬಿಟ್ಟು ಅರ್ಧ ಹೊಲಕ್ಕೆ ಡಿ ಎ ಪಿ ಹಾಕ್ಯಂದು ಮತ್ತು ಬಡ್ರ ಮಾಡ್ದು ಬಡ ಕುಂಟಿ ಹೊಡೆದು ಆಮ್ಯಾಕ ಉಪ್ಪು ಹಾಕ್ಯಂದು ಎತ್ತಿನ ಎತ್ತಿ ಹೊಡಿಬೋದು, ಕುಂಟಿ ತ ನಾವು ಆದ್ರೆ ಎಳ್ಕೊಬೋದು ಮನುಷ್ಯರ ಆಗಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಎತ್ತಿನ ಮಾಡ್ಕೊಂಡ್ರೆ ಎತ್ತಿನ ಮಾಡ್ಬೋದು, ಅದಕ್ಕೇನಿಲ್ಲ.
ಹ್ಞೂ.
ನಾವು ಏನು ಮಾಡ್ತೀವಿ, ಟ್ಯಾಕ್ಟ್ರಿ ತಗೊಂಡು ಹೊಡಿತೀವಿ. ಹೊಡೆದ್ಮೇಲೆ ಆಮ್ಯಾಕ ಎತ್ಗಳು ತಗೊಂಬಂದು ಹೊಡಿತೀವಿ. ಆಮ್ಯಾಗ ಎತ್ಗಳು ತಗೊಂಬಂದು ಹೊಡೆದೆ ಆಮ್ಯಾಕ ಒಬ್ಬಿ ಒಬ್ಬಿ ಹಾಕಿರ್ತಾವ, ಅವನ್ನ ನಾವು ಸ್ವಲ್ಪ ಎಳ್ಕೊಂಡು ಎಳ್ಕೊಂಡು ನೀಟ್ ಮಾಡ್ಕೊಂತೀವಿ ಮಡಿ.
ಎತ್ತುಗಳು ತಗೊಂಡು. ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಏನೇನು ಮಾಡ್ಕೊಂತೀರ? ಯಾವ ಒಬ್ಬಿ ಒಬ್ಬಿ ಯಾವ ಥರ ಮಾಡ್ಕೋಬೇಕು?
ನಂತರ ಒಬ್ಬಿ ಹಾಂ ಈ ಥರ ಐತೆ ಅಣ್ಣ, ಈ ಥರ ಇಷ್ಟೇ ಹೈಟ್ ಸ್ವಲ್ಪ ಒಬ್ಬಿ ಹಾಕಂದ್ ಮ್ಯಾಕ ಮ್ಯಾಕಂದ್ರೆ ಒಂದೇ ಲೆವೆಲ್ ನೀರು ಹೋಗಂಗೆ ಒಂದೇ ಲೆವೆಲ್ ಮಾಡ್ಕೊಂಬೇಕು.
ಈಗ ಇಲ್ಲಿ ಎಲ್ಲ ಕಾಣ್ತೈತಲ್ಲ ಒಬ್ಬಿ ಎಲ್ಲ ಇದು. ಹಾಂ ಹಾಂ. ಹ್ಞೂ ಹ್ಞೂ. ಹಾಂ.
ಏನು ಮಾಡಕು, ಈ ದಿನದಾಗ ಮಳೆಗಾಲದಿಂದಾಗ ಇವಾಗ ಸ್ವಲ್ಪ ಕಡ್ದೈತಿ, ಏನ್ ಮಾಡಕು ನಾಲ್ಕು ಅಡಿ ಆಗಲ್ಲ, ನಾಲ್ಕು ಅಡಿ ಗ್ಯಾಪ್ ಮಾಡಿ ಅದು ಒಂದು ಪ್ಯಾಕೆಟ್ ನೂರ ಇಪ್ಪತ್ತು ರೂಪಾಯಿ ಎಳ್ಕೊಂಬ ಅಂತ ಪ್ಯಾಕೆಟ್ ಬರುತ್ತೆ.
ಹ್ಞೂ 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 ಹ್ಞೂ.
ಅದನ್ನ ತಳ್ಳು ಉದಿಸ್ಬೇಕು.
ಹಾಂ, ಹಿಂಗೆ ಬಾ. ಹ್ಞೂ.
ಹೆಂಗ್ ಉದಿಸ್ಬೇಕು ಅಂತ ತಳ್ಳು ಉದಿಸ್ಬೇಕು.
ಹಾಂ.
ಅಲ್ಲಿ ಆ ಥರ ಅಲ್ಲಿ ಐತೆ ನೋಡ.
ಈ ಥರ ಈ ಥರ ಉದುರ್ಸ್ಕೊಂತ ಹೋಗ್ಬೇಕಾ?
ಹಾ ಈ ಥರ, ಹಾ ಈ ಥರ ಇಲ್ಲಿಗೆ ಇಲ್ಲಿಗೆ ನಾಲ್ಕು ಅಡಿ ಐತಿ.
ಹಾಂ ಹಾಂ ಹಾಂ.
ನಮಗಿಲ್ಲ ಹೊಲ ಐತಪ್ಪ ಅಂದ್ರ ಒಂದ್ ಅಡಿ ನಾಲ್ಕು ಇಂಚ್ ಐತೆ, ನಾವ್ ಬೇಕಪ್ಪ ಅರ್ಧ ಅಡಿಯಿಂದ ತಗೊಂಬೋದು.
ನಾಲ್ಕು ಇಂಚು. ಹಾಂ. ಅರ್ಧ ಅಡಿ. ಹಾಂ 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 ಹಾಂ.
ಹಾ ಅದೇ ಒಂದು ಪ್ಯಾಕೆಟ್ ಬರ್ತೈತಿ. ಹಿಂಗ್ ಐತಲ್ಲ ಅಣ್ಣ, ನಾವ್ ಹಾಕ್ದಂಗ ಇರುತ್ತೆ.
ಹ್ಞೂ ಹ್ಞೂ
ಐದ್ ಮಡಿನೂ ಮಾಡ್ಬೋದು, ಆರ್ ಮಡಿನೂ ಮಾಡ್ಬೋದು. ನಾವ್ ಹೆಂಗ್ ಹಾಕ್ತಿವಿ ಹಂಗ್ ಬರುತ್ತೆ ಅದು ಬೀಜ.
ಹ್ಞೂ.
ಅದು ನಾವ್ welcome ಹಾಕ್ತಿವಿ ಅಣ್ಣ.
ನೀವು ಯಾವ ಬೀಜ ಹಾಕ್ತೀರಿ ನೀವು? Welcome ಬೀಜ. ಇದು welcome.
ಅದ ಅಣ್ಣ,
ಇನ್ನು ಯಾವ ವೆರೈಟಿಗಳು ಬರ್ತವೆ ಇದ್ರಾಗೆ?
ಅವು ಭಾಳ ಜಗ್ಗ್ಯದ ಅಣ್ಣ. ಅದ್ರಾಗ ಅದ್ರಾಗ ಅಂದ್ರ ಮಳೆಗಾಲ ಅಂದ್ರೆ ಎಲ್ಕಮ್ಮ ಅದು ಬೇರೆ ಪ್ಯಾಕೆಟ್ ತಗೊಂಬೋದು, ಮುನ್ನೂರು ರೂಪಾಯಿ ಪ್ಯಾಕೆಟ್ ಅದಾವ ಅವು ಎಲ್ಲ ತನಿ ಹಾಕವು.
ಹಾಂ ಹಾಂ. ಹ್ಞೂ ಹ್ಞೂ
ಅವು ತಗೊಂಡ್ welcome ಆದ್ರ ನೀನು ಎಂತ ಮಳೆ ಒಳ್ಳಿ ಎಂತ ಏನಾಗ್ಲಿ ಅದು ಸಾಯದಲ್ಲ ಬಡ್ಡಿ.
ಹ್ಞೂ ಹ್ಞೂ ಹ್ಞೂ.
ಹಾ ಒಂದ್ ಕೊಳೆ ಕೊಯ್ಯ ಮಟ್ಟ ಕಷ್ಟ, ಒಂದ್ ಒಂದ್ ಸುಡು ಕೊಯ್ಯ ಮಟ್ಟ ಕೊಯ್ದ್ಮೇಲೆ ಬಡ್ಡಿ ಬಳ್ಕಂತಂದ್ರೆ ಎಷ್ಟು ಮಳೆ ಹೊಡೆದ್ರೆ ಏನಾಗಲ್ಲ, ತನಿನೂ ಆಗಲ್ಲ ಕಡ ಅದು.
ಚೆನ್ನಾಗಿರ್ತದೆ. ಹಾಂ ಹಾಂ. ಹ್ಞೂ ಹ್ಞೂ. ಈಗ ನಾವು ಒಂದ್ಸಲ ಬಿತ್ತನೆ ಮಾಡಿ ಆದಮೇಲೆ ಎಷ್ಟು ದಿನದವರೆಗೆ ಬರುತ್ತೆ ನನಗೆ?
ಹ್ಮ್ ಅಣ್ಣ, ನಾವು ಮೇಂಟೈನ್ ಮಾಡ್ದಾಗ ನಮ್ಗೆ ಎರಡು ತಿಂಗ್ಳು ಬೇಕಂದ್ರೆ ಎರಡು ತಿಂಗ್ಳು ಇಕ್ಬೋದು, ನಾಲ್ಕು ತಿಂಗ್ಳು ಬೇಕು ನಾಲ್ಕು ತಿಂಗ್ಳು ಬೇಕು, ಆರು ತಿಂಗಳು ಬೇಕಂದ್ರೆ ಆರು ತಿಂಗಳು ಬೇಕು.
ಹ್ಞೂ
ನಾವು ಮಾಡಿರೋದು ಆರು ಏಳು ತಿಂಗಳು ತಗೊಂಡ್ ಮಾಡೀವಿ ಇದನ್ನ, ಆರು ಏಳು ತಗೊಂಡ್ ಮಾಡೀವಿ ಒಂದು ಪ್ಯಾಕೆಟ್.
ಹ್ಞೂ ಹ್ಞೂ. ಆರು ಏಳು ತಿಂಗಳ ತನಕ ಬರುತ್ತೆ. ಹಾಂ ಹಾಂ ಹಾಂ.
ಅದು ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟು.
ಅದು ನೂರ ಇಪ್ಪ ಒಂದು ಪ್ಯಾಕೆಟ್ ನೂರ ಇಪ್ಪತ್ತು ರೂಪಾಯಿ, ಒಂದು ಒಂದು ಕೆ ಜಿ ಬರುತ್ತೆ ಅಣ್ಣ.
ಅದು ಒಂದು ಕೆ ಜಿ ಬರುತ್ತಾ ಹೆಂಗೆ? ಒಂದು ಕೆ ಜಿ ಬರ್ತತೆ.
ಹ್ಞೂ ಹ್ಞೂ ಅರ್ಧ ಕೆ ಜಿ ಬರುತ್ತೆ, ಒಂದು ಕೆ ಜಿ ಬರುತ್ತೆ ಒಂದು ಪ್ಯಾಕೆಟ್.
ಹ್ಞೂ ಹ್ಞೂ.
ಅದು ಅವು ಒಂದು ಒಂದು ಒಂದೊಂದು ಒಂದು ಪ್ಯಾಕೆಟ್ ಬೇಸ್ ಕೊಯ್ರೆ ಒಂದು ಹದಿನೈದು ನೂರ ಎರಡು ಸಾವಿರ ಸಿಗ್ತದೆ ಒಂದು ಪ್ಯಾಕೆಟ್, ಎರಡು ಸಾವಿರ ಸಿಗ್ತೈತಿ ಫಸ್ಟ್.
ಹಾಂ ಹಾಂ. ಹದಿನೈದರಿಂದ ಎರಡು ಸಾವಿರ ರೂಪಾಯಿ. ಆ ಪ್ಯಾಕೆಟ್ ಎಷ್ಟದು?
ಅದು ನೂರ ಇಪ್ಪತ್ತು ರೂಪಾಯಿ, ಅದು ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿ. ನೂರ ಇಪ್ಪತ್ತು ರೂಪಾಯಿಂದ ಎರಡು ಸಾವಿರ ರೂಪಾಯಿ ನಾವು ತಗೋಬೋದು.
ಹ್ಞೂ ಒಂದು ಬಕೆಟ್ ಚೂಡ, ಅದು ಒಂದು ಬಕೆಟ್ನಾಗ ಕೊಯ್ದ್ರ ಎರಡು ಸಾವಿರ ಚೂಡು ಸಿಗ್ತೈತೆ ಅದು.
ಹ್ಞೂ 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 ಎರಡು ಸಾವಿರ ಸೀಡು ಸಿಗ್ತೈತೆ.
ಚೂಡು ಸಿಗ್ತೈತೆ. ನಾವು ಹಾಕ್ದಂಗೆ ಅದು ಹೆಂಗ್ ಗ್ಯಾಪ್ ಮಾಡಾಕ್ತಿವಿ, ಹೆಂಗ್ ಹಾಕ್ತಿವಿ ಅಂತಂದು.
ಹಾಂ ಹಾಂ.
ಇದಕ್ಕೆ ಮಳೆಗಾಲ ಬೇಸಿಗೆನೂ ಜಾಸ್ತಿ ಸಿಗ್ತೈತೆ ಅದು.
ಬ್ಯಾಸಿಗೆ ಜಾಸ್ತಿ ಸಿಗ್ತೈತೆ, ಕೆಟ್ಟೋಗ್ಬಿಡ್ತತೆ.
ಹಾ, ಇವಾಗ ಮಳೆ ಬರ್ತಲ್ಲ, ಕೆಟ್ಟೋಗ್ಬಿಡ್ತೈತಿ. ಹಾ, ಕೆಟ್ಟು ಹೋದ್ರೆ ಅರ್ಧ ಹೋದ್ರೆ ಅರ್ಧ ಬರ್ತೈತಿ.
ಹ್ಞೂ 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 ಹ್ಞೂ.
ಎಷ್ಟು ಸಿಗ್ತೈತಿ ಒಂದು ಪ್ಯಾಕೆಟ್ನಾಗ ಅದು.
ಈ ಪಾಲಕ್ ಮಾಡ್ಬೇಕಂದ್ರೆ ಇದಕ್ಕೆ ಮೇನ್ ಆಗಿ ಬರೋ ರೋಗಗಳು ಯಾವುವು ಅದಕ್ಕೆ?
ಚಿಕ್ಕಿ ಚಿಕ್ಕಿ ಮುಟ್ಟಿ ರೋಗ, ಕೊಳೆ ರೋಗ ಬರ್ತೈತಿ ಅದಕ್ಕೆ.
ಹಾಂ, ಇದಕ್ಕೆ. ಹಾಂ ಹಾಂ.
ಹಾ, ಇದಕ್ಕೆ ಏನ್ ಮಾಡಕಂದ್ರ ಅವಾಗ ಕೊಯ್ದು ಎಣ್ಣೆ ಹೊಡಿಬೇಕು. ಸ್ಕೋರ್ ಅಂತ ಬರುತ್ತೆ, ಕೊರೆಜನ್ ಅಂತ ಬರುತ್ತೆ.
ಹ್ಞೂ
ನಾವು ಯಾವ ತರ ಹೊಡಿತೀವಿ ಅದ್ರ ಮ್ಯಾಗ ಡಿಫ್ರೆಂಟ್ ಬರುತ್ತೆ, ಹೊಡಿಬೇಕು.
ಹ್ಞೂ ಹ್ಞೂ
ಅದು ಹೋಗಲ್ಲ ಅಂದ್ರೆ ಮತ್ತೆ ಮತ್ತೆ ಕೊಯ್ಬೇಕು.
ಹ್ಞೂ ಹ್ಞೂ.
ಅದು ಐದಿಂದ ಭಾರಿ ಚಿಕ್ಕಿ ಅದ. ಈ ಮಳೆಗಾಲದಿಂದಾಗ ಭಾರಿ ಚಿಕ್ಕಿ ಅದ.
ಐದು ದಿನದಾಗೆ ಇದು ಯಾವ್ದಾರು ಒಂದು ತೋರಿಸ್ತೀವಿ, ಯಾವುದು ಬಂದತ್ತ ನಂಗೆ?
ಈ ನಾ ಇಲ್ಲೇ ಐತೆ ನೋಡ, ಈ ತರ ಈ ಈ ಈ ತರ ಬರ್ತದೆ, ಈ ತರ ಈ ತರ.
ಹ್ಞೂ ಹ್ಞೂ. ಈ ಥರ ಬಂದು ಬರ್ತಾವ ಇವು. ಹ್ಞೂ ಹ್ಞೂ ಹ್ಞೂ. ಈಗ ಇದಕ್ಕೆ ನಾನು ಕಂಟ್ರೋಲ್ ಮಾಡ್ಕೊಂಬಂದ್ರೆ ಏನು ಮಾಡ್ಬೇಕು ಇದನ್ನು?
ಇದಕ್ಕ ಸ್ಕೋರ್ ಅಂತ ಬರುತ್ತೆ.
ಹಾಂ.
ಸ್ಕೋರ್ ಅಂತಂದು ಹತ್ತು ಮಿಲಿಯನ್ಕಿನ್ನ ಹೊಡಿಬೋದು, ಐದು ಮಿಲಿಯನ್ಕಿನ್ನ ಹೊಡಿಬೋದು. ಆ ಕಂಟ್ರೋಲ್ ಅಂದ್ರೆ ಎರಡು ದಿನ ಬಿಟ್ಟು ಮತ್ತೆ ಹೊಡಿಬೇಕು, ಕಂಟ್ರೋಲ್ ಆಕತ್ತೆ ಅದು.
ಹ್ಞೂ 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 ಹ್ಞೂ.
ಕಳೆ ತೆಗೆದು ಉಪ್ಪಿಗೆ ಎಣ್ಣೆ ಹೊಡಿಬೇಕು, ಕಂಟ್ರೋಲ್ ಆಕತ್ತೆ.
ಹಾಂ, ಯಾವ ಎಣ್ಣೆ? ಸ್ಕೋರ್ ಎಣ್ಣೆ, ಸ್ಕೋರ್ ಎಣ್ಣೆ ಹೊಡಿಬೇಕು.
ಸ್ಕೋರ್ ಅಂತ, ಹಾ ಸ್ಕೋರ್ ಅಂತ ಕೊರೆಜನ್ ಹೊಡಿಬೋದು, ಸ್ಕೋರ್ ಹೊಡಿಬೋದು.
ಹಾಂ ಹಾಂ. ಹ್ಞೂ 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 ಹ್ಞೂ. ಇಂತಿಷ್ಟೇ ಹೊಡಿ, ಇಂತಿಷ್ಟೇ ಪ್ರಮಾಣದ ಹೊಡಿ.
ಇಷ್ಟಿಷ್ಟ ಕೊರೆಜನ್ ಅಂತ ಐದು ಎಮ್ ಎಲ್ ಹೊಡಿಬೇಕು, ಸ್ಕೋರ್ ಅಂದ್ರೆ ಹತ್ತು ಎಮ್ ಎಲ್ ಹೊಡಿಬೇಕು.
ಹ್ಞೂ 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 ಹ್ಞೂ.
ಗಳ ಹೋಗ್ಬೇಕಂದ್ರೆ ಐದು ಎಮ್ ಎಲ್ ಐತಲ್ಲ, ನಾವು ಹತ್ತು ಎಮ್ ಎಲ್ ಹೊಡೆದ್ರೆ ಚೆನ್ನಾಗಿ ಬರ್ತೈತಿ, ಬೇಗ ಹೋಗತ್ತೆ.
ಬೇಗ ಹೋಗುತ್ತಂತ. ಹ್ಞೂ ಹ್ಞೂ. ಅದು ಬಿಟ್ಟರೆ ಮತ್ತೆ ಅವೆರಡು ಮೇನ್ ಬರೋದು.
ಮತ್ತೆ ಅವು ಎರಡು ಮದ್ದು ಅವು ಮೇನ್ ಅವ ಅವು ಎರಡಕ್ಕೆ ಸ್ಕೋರು ಕೊರೆಜನ್ ಅವ ಮದ್ದು ಅವಕ್ಕೆ.
ಹಾಂ ಹಾಂ ಹಾಂ. ಹ್ಞೂ. ಮೇಂಟೆನೆನ್ಸ್ ಯಾವ ಥರ ಮಾಡ್ಕೊಂಡು ಹೋಗೋದು?
ಇವಾಗ ಒಂದ್ಸಲ ಕೊಯ್ದ್ವಿ ಅಣ್ಣ, ಕೊಯ್ದ್ಮೇಲೆ ಕೊಯ್ದ್ಮೇಲೆ ಕಳೆ ತಗೊಂಬೋಗ, ಉಪ್ಪು ಉಗ್ಬೇಕು.
ಹಾಂ. ಹ್ಞೂ.
ಅದು ಎಂಟು ದಿನಕ್ಕೆ ಬಂದ್ಬಿಡ್ತದಲ್ಲ ಸ್ಟಾಕ್ ಎಲ್ಲ, ಹಿಂದೆ ಎಂಟು ದಿನಕ್ಕೆ ಬಂದ್ಬಿಡ್ತೀವಿ.
ಎಂಟು ದಿನಕ್ಕೆ ಬಂದ್ಬಿಡ್ತತೆ.
ಇವಾಗ ಕೊಯ್ದ್ವಿ ಅಂದ್ರೆ ಎಂಟು ತಿರು ದಿನ ಅಲ್ಲ, ಎಂಟು ದಿನಕ್ಕೆಲ್ಲ ಎಂಟು ದಿನಕ್ಕೆ ಬಂದ್ಬಿಡ್ತಲ್ಲ ಅದು.
ಹಾಂ ಹಾಂ. ಈಗ ನಾನು ಬಿತ್ತನೆ ಮಾಡಿ ಆದಮೇಲೆ ಎಷ್ಟು ದಿನಕ್ಕೆ ನಾನು ಇದನ್ನ ಕ ಸೀಡ್ ತಗೋಬೋದು?
ಹಾಂ, ನಾವು ಮೇಂಟೈನ್ ಮಾಡಿದ್ರೆ ಇಪ್ಪತ್ನಾಲ್ಕು ದಿನಕ್ಕೆ ಬರ್ತೈತಿ.
ಹಾಂ.
ಆ ಬೇಸ್ ಮೇಂಟೈನ್ ಮಾಡಿದ್ರೆ ಇಪ್ಪತ್ತೆಂಟು ದಿನಕ್ಕೆ ಬರ್ತೈತಿ. ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅದ್ರ ಮ್ಯಾಗ ಬರ್ತಾನ.
ಇಪ್ಪತ್ತೆಂಟು. ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ದಿನಕ್ಕೆ ಕೊಯ್ದಿವಿ, ಇಪ್ಪತ್ತೊಂದು ದಿನಕ್ಕೆ ಕೊಯ್ದಿವಿ, ನಾವು ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀವಿ ಆ ಥರ ಅದು.
ಹ್ಞೂ ಹ್ಞೂ. ಇದೇ ಪಾಲಕ್ ಮಾಡ್ಬೇಕಂತ ಯಾಕೆ ಅನಿಸ್ತು?
ಇದ್ರಿಂದ ನಮಗೆ ದುಡಿಮೆ.
ಹಾಂ.
ಇವಾಗ ಒಬ್ರು ಕೈ ಕಾಲ್ದಾಗ ಹೋಗಲ್ಲ ನಾವು.
ಹ್ಞೂ
ಇವಾಗ ಇನ್ನೊಬ್ರ ಹೋಗೋದು ಅದ್ ಮಾಡು ಇದು ಮಾಡು ಅಂತಾರ, ನಮಗೆ ಮಾಡಕ್ಕೆ ಇಷ್ಟ ಇಲ್ಲ.
ಹ್ಞೂ ಹ್ಞೂ.
ನಾವು ಇದನ್ನ ಮಾಡಿರೋದು.
ಅಂದ್ರೆ ಪಾಲಕ್ ನಿಮಗೆ ಕೈ ಹಿಡ್ದತೆ.
ಈಗ ಇದ ಕೈ ಪಾಲ್ಗ ಎಲ್ಲ ನಾವೆಲ್ಲ ಥರ ಸೊಪ್ಪು ಹಾಕ್ತೀವಿ.
ಹಾಂ ಹಾಂ ಹಾಂ.
ಪ್ರತಿ ಒಂದು ಆಲ್ ರೌಂಡ್ ಅದೇ ಅಂದ್ರೆ ಸೊಪ್ಪು ಐತಿ, ಎಲ್ಲ ಸೊಪ್ಪು ಹಾಕ್ತೀವಿ ನಾವು.
ಹ್ಞೂ ಹ್ಞೂ. ಎಲ್ಲ ಥರದ ಸೊಪ್ಪನ್ನು ಹಾಕ್ತೀರ?
ಎಲ್ಲ ಸ ಇವಾಗ ಹೋಕ್ಕಿ ವರ್ದಾಗ ಅವ್ರು ಹೋಗಿಂದ ಅಂತ ಅದ್ ಮಾಡಿ ಇದ್ ಮಾಡಂತ ನಮ್ದು ಹೊಲ ಇದ್ರೆ ನಾವು ಸ್ವಂತ ಮಾಡ್ಕೊಂಡ್ರೆ ನಾವು ಇನ್ನೊಬ್ರು ಹಾಕ್ಬೇಕಂತ ಆ ಥರ ಮಾಡಿ ನಾವು ಇದನ್ನ.
ಹಾಂ. ಹ್ಞೂ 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 ಹ್ಞೂ. ಈಗ ಒಂದು ಸೀಡು ತಗೋಬೇಕಂದ್ರೆ ಎಷ್ಟು ಸಿಗುತ್ತಪ್ಪ ನಿಮ್ಮ ಹತ್ರ?
ಅಣ್ಣ ಇವಾಗ ನಮಗೆ ಭಾಳ ರೇಟ್ ಸಿಕ್ತಂದ್ರೆ ನಮ್ಗೆ ನಾಲ್ಕು ರೂಪಾಯಿ ಸಾಕಂತೀವಿ, ನಾಲ್ಕು ರೂಪಾಯಿ ಸಿಕ್ಕರೆ ಸಾಕಂತೀವಿ, ಸಿಕ್ಕರೆ ಸಾಕಂತೀವಿ.
ನಾಲ್ಕು ರೂಪಾಯಿ. ಹಾಂ ಹಾಂ.
ಅದ್ರ ಮ್ಯಾಗ ಸಿಕ್ಕರೆ ನಮ್ದು ಅದೃಷ್ಟ ಅದು.
ಅದೃಷ್ಟ. ಹ್ಞೂ ಹ್ಞೂ
ಹಾಂ, ಇವಾಗ ಐತಿ ಮಾರ್ಕೆಟ್ ರೇಟ್ ಇವಾಗ ಐತಿ ಏಳು ಎಂಟು ಹತ್ತು ಐತಿ.
ಹ್ಞೂ
ಏನ್ ಮಾಡ್ತೀವಿ ಎಲ್ಲ ಕೆಟ್ಟೋಗೈತಿ. ಇವಾಗ ಇನ್ನೂರು ಚೂಳು ಅಂದ್ರೆ ಐವತ್ತು ಚೂಳು ಐತಿ ಇವಾಗ, ಅಷ್ಟು ರೊಕ್ಕ ಬರ್ತೀವಿ.
ಹ್ಞೂ ಹ್ಞೂ
ಇನ್ನೂರು ಚೂಳು ಬರೀ ಐವತ್ತು ಚೂಳು ಅಷ್ಟು ರೊಕ್ಕ ಬರ್ತೀವಿ ಇವಾಗ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಹತ್ರ ತೊಗೊಳೋದು ಎಷ್ಟು ತೊಗೊಂತಾರೆ ಅವರು?
ಆ ತಾಣ ಇವಾಗ ಐದು ರೂಪಾಯಿ ಆರು ರೂಪಾಯಿ ಅಂತಾರೆ, ಆರು ರೂಪಾಯಿ ಅಂತಾರೆ.
ಐದು ರೂಪಾಯಿ ಆರು ರೂಪಾಯಿ ತಗೊಂತಾರೆ. ಅಂದ್ರೆ ನಮಗೆ ಹತ್ತು ರೂಪಾಯಿ ಕಟ್ಟು.
ಹತ್ತು ರೂಪಾಯಿ ನಿಮಗೆ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಜಡಿತಾರೆ ಅಲ್ಲಿ ಮಾರೋರು.
ಹ್ಞೂ ಹ್ಞೂ ಹ್ಞೂ. ಈ ಪಾಲಕ್ ಕೃಷಿ ಮಾಡೋದ್ರಿಂದ ಲಾಭ ಆಯ್ತಾ?
ಹಾಂ, ಲಾಭ ಚೆನ್ನಾಗೈತೆ. ಆರು ಆರು ಮಾಡ್ಬೇಕು, ಆರು ಒಂದ್ಸಲ ಗೊತ್ತಾಗ್ಬೇಕಂದ್ ಮಾಡ್ಬೇಕು.
ಹಾಂ. ಹ್ಞೂ.
ಒಂದ್ಸಲ ಲಾಸ್ ಆಗೈತಿ, ಒಂದ್ಸಲ ಲಾಭನ ಆಗೈತಿ. ಲಾಸ್ ಅಂತ ಆಗಲ್ಲ.
ಲಾಭ ಯಾವಾಗ ಆಗುತ್ತೆ, ಲಾಸ್ ಯಾವಾಗ ಆಗುತ್ತೆ ನನಗೆ?
ಹಾ, ಲಾಭ ಅಂದ್ರೆ ಮಳೆಗಾಲದಿಂದ ನೀನ್ ಯಾವಾಗ ಹಾಕಿದ್ರು ಲಾಭ ಅಣ್ಣ ಅದು.
ಹ್ಞೂ.
ನೀನ್ ಯಾವಾಗ ಹಾಕಿದ್ರು ಲಾಭ.
ಮಳೆಗಾಲದಾಗ ಯಾವಾಗ ಹಾಕಿದ್ರೆ ಲಾಭ? ಹ್ಞೂ ಹ್ಞೂ.
ಬೇಸಿಗೆಗೆ ಅಂದ್ರೆ ಎರಡು ರೂಪಾಯಿ, ಎರಡು ರೂಪಾಯಿ ಕ್ಲೋಸ್ ಅದು.
ಎರಡು ರೂಪಾಯಿ. ಎರಡು ರೂಪಾಯಿ ಅಷ್ಟೇ
ಎರಡು ರೂಪಾಯಿ ಒಂದು ರೂಪಾಯಿ ಆಗೈತೆ ಅಣ್ಣ. ಅದನ್ನು ತಗೊಳಲ್ಲ.
ಕಟ್ಟು.
ಹಾ, ಒಂದು ಕಟ್ಟು ಎರಡು ರೂಪಾಯಿ ಆಗೈತೆ, ಒಂದು ರೂಪಾಯಿ ಆಗೈತೆ, ಅದನ್ನು ತಗೊಳೋದಿಲ್ಲ.
ಹಾಂ.
ದನಕ್ ಬಿಸಿ ಹಾಕಿ ಬಂದೀವಿ ಅಲ್ಲೇ ನಾವು.
ಓ. ಓ.
ಅದು ಲಾಸ್ನಾಗೈತಿ, ನಾವು ಹೇಳ್ಕೊಂಡಲ್ಲ. ಅದು ಬ್ಯಾಸಿಗೆ ಮತ್ತೆ ಈ ದಿನದ ನಿಮ್ಮ ಮಳೆಗಾಲದಿಂದ ಯಾವಾಗನ ಹಾಕ್ರಿ, ಆ ಲಾಭ ಇದ್ದೇ ಇರ್ತೈತೆ, ಅದು ಕೈಯಾಗ ಹಿಡ್ದೇ ಇರ್ತೈತಿ, ಇದ್ದೇ ಇರ್ತೈತಿ.
ಹಾಂ. ಲಾಭ ಇದ್ದೇ ಇರ್ತದೆ. ಲಾಭ ಅಂದ್ರೆ ಒಂದು ಸರಿ ನೀವು ಮಾರ್ಕೆಟಿಗೆ ಹೋಗಿ ಬಂದ್ರೆ ಎಷ್ಟು ಅಮೌಂಟ್ ತೊಗೊಂಬರ್ತೀರಪ್ಪ ಈ ಬರೇ palak ಒಂದಿನ?
palak ಒಂದಾದ್ರೆ ಒಂದ್ ಇವಾಗ ಇಲ್ಲ ನಮ್ದು, ಇವಾಗ ಇರೋದ ದಿನ ಹದಿನೈದು ನೂರ ಎರಡ್ ಸಾವಿರ ತರ್ಬೋದು ಒಂದ್ ದಿನಕ್ಕ.
ಹಾಂ. ಒಂದು ದಿನಕ್ಕೆ. ಹಾಂ.
ಬರೋದು ಒಂದೇ palak ಒಂದೇ, ಮತ್ತೆ ಎಲ್ಲ ಹಾಕಿ ನಾವು ಪ್ರತಿ ಒಂದು ಸೊಪ್ಪು ಹಾಕಿ ಇದು ಒಂದೇ
palak ಒಂದೇ. ಹಾಂ ಹಾಂ. ಇದೊಂದೇ ನೀವು ಹದಿನೈದು ನೂರು ತಗೊಂಬರ್ತೀರಿ ಒಂದ್ ಕಡೆಯಿಂದ.
ತರಬೇತಿ. ಹಾ,
ಹ್ಞೂ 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 ಹ್ಞೂ. ಹಂಗಾರೆ ಕೈ ಹಿಡ್ದತೆ ಇದು.
ಏ ಇದು ಯಾವಾಗ ಕೈ ಇರ್ತಣ ಹದಿನೇಳು ವರ್ಷ ಆತ್ ನಾವ್ ಮಾಡಕ್, ನಮ್ಮ ಅಮ್ಮರ್ದ ಒಂದ್ ಇಪ್ಪತ್ತು ವರ್ಷ ಆತ ನಾವ್ ಮಾಡ್ಕೊತ.
ಹಾಂ ಹಾಂ ಹಾಂ.
ನಾ ಈಗ ಹೋಗ್ತೀವಣ್ಣ, ಮಿಂಚೆಲ್ಲ ಕರೆಕ್ಟ್ ನಾಲ್ಕು ಗಂಟೆ ಎದ್ದು ಹೋಗ್ತೀವಿ.
ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತಾರೆ ಇದ್ರದ್ದು palak? ಹ್ಞೂ. ಹಾಂ.
ಅಲ್ಲಿ ಪ್ರತಿ ಒಂದು ಹಳ್ಳಿಯವ್ರು ಬರ್ತಾರ, ಅಲ್ಲಿ ಕುಂತ್ ಸಿಟಿಯವರು ಬರ್ತಾರ, ಎಲ್ಲ ಹೋಲ್ಸೇಲ್ ಹಾಕ್ಸಿದಾರೆ ನಮ್ದು.
ಹ್ಞೂ.
ನಾಲ್ಕು ರೂಪಾಯಿ ಅಂತ ಅಂತಾರೆ ಹೋಲ್ಸೇಲ್, ನಾಲ್ಕು ರೂಪಾಯಿ ಅಂತ ತಗೊಂಡು ಅವ್ರು ಮಾರ್ಕೆಟ್ ಹಳ್ಳಿ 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 ಹೋಗ್ತಾರೆ ಮಾರಕ, ಸಿಟಿ ಒಳಗೆ ತಗೊಂತ.
ಹ್ಞೂ. ಹ್ಞೂ.
ನಾವು ಹೋಲ್ಸೇಲ್ ಹಾಕ್ತೀವಿ ರೈತರು,
ಹೋಲ್ಸೇಲ್ ಹತ್ರ ನಿಮ್ಮ ಹತ್ರ ನಾಲ್ಕು ರೂಪಾಯಿ.
ನಾಲ್ಕು ರೂಪಾಯಿ ತಗೊಂತಾರೆ. ಇವಾಗ ರೇಟ್ ನಾ ನಾಲ್ಕು ರೂಪಾಯಿ ಇಲ್ಲ ಐದು ರೂಪಾಯಿ ತಗೊಂತಾರೆ ನಮ್ಮ ತಗ ಒಂದ್ ಚೂಡು.
ಓಹೋ. ಹ್ಞೂ ಹ್ಞೂ. ಈ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂತೀರಿ ಇದನ್ನು?
ಇವಾಗ ಮಳೆಗಾಲದಿಂದ ಅಣ್ಣ, ಇವಾಗ ಹಸಿ ಇತ್ತಂದ್ರೆ ಕಟ್ಟಕ್ಕೆ ಹೋಗ್ಬಾರ್ದು.
ಹಾಂ. ಹಾಂ.
ಇವಾಗ ಹಸಿ ಇತ್ತ ಡ್ರೈ ಆಗಮಟ ಕಟ್ಬಾರ್ದು ಅದಕ್ಕೆ. ಏನಾಗತ್ತೆ, ನೀರು ಕಟ್ಟಿಬಿಟ್ರೆ ಮತ್ತೆ ಚಿಕ್ಕ ಬರ್ತೈತೆ ಅದು, ಕಟ್ಬಾರ್ದು ನೀರು ಕಟ್ಬಾರ್ದು.
ಹ್ಞೂ. ನೀರು ಕಟ್ಬಾರ್ದು ಇವಾಗ. ಹಾಂ.
ಇವಾಗ ಏನಾಗುತ್ತೆ, ನೀರು ಕಟ್ಟರೆ ಚಿಕ್ಕ ಬರುತ್ತೆ, ಮತ್ತೆ ಕೊಳೆ ರೋಗ ಬಂದ್ಬಿಡುತ್ತೆ ಅದಕ್ಕೆ, ಪಾಸ್ ಕುಂದ ಅಂತ ಹೋಗ್ಬಿಡ್ತೈತೆ ಅದು.
ಹಾಂ ಹಾಂ. ಕೊಳಗ ಕೊಳ ರೋಗಕ್ಕೆ ಬಂದ್ಬಿಟ್ಟು ಹೋಗ್ಬಿಡ್ತತೆ.
ಆ ಕೊಳೆ ರೋಗ ಹೋಗ್ಬಿಡುತ್ತೆ, ಪಾಸ್ ಕುಂತ ಹೋಗ್ಬಿಡ್ತೈತೆ ಅದು ಬಡ್ಡಿ.
ಹ್ಞೂ ಹ್ಞೂ.
ಇವಾಗ ಕೊಯ್ತು ಅಂದ್ರೆ ಆ ಬಡ್ಡಿ ಕಿತ್ಕೊಂಡ್ಬಂದ್ಬಿಡುತ್ತೆ ಹೊರಗೆ. ಅದು ಅದು ಮೆತ್ತಗೆ ಇರುತ್ತಲ್ಲ, ಹಂಗೆ ನಾವು ನೀರು ಕಟ್ಟೋದಲ್ಲ ಮಳೆಗಾಲದಿಂದ ಭಾಳ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇವಾಗ ಇವಾಗ ಒಂದು ಹದಿನೈದು ಇಪ್ಪತ್ತು ದಿನ ಆತ ನೀರ ಕಟ್ಟಿಲ್ಲ ನಾವು. ಒಂದು ಒಂದು ತಿಂಗಳಾಕ್ ಬಂತ, ಹೆಚ್ಚು ಕಮ್ಮಿ ಒಂದು ತಿಂಗಳಾಕ್ ಬಂತ
ನೀರೇ ಕಟ್ಟಿಲ್ಲ. ಹ್ಞೂ ಹ್ಞೂ. ಅಂದ್ರೆ ಮಳೆಗಾಲದಾಗ ಕಟ್ಟಕ್ಕೆ ಹೋಗ್ಬಾರ್ದು ಅಂತ ಹೇಳ್ತೀರ.
ಕಟ್ಬೇಕಣ್ಣ. ಮಳೆ ಇಲ್ದಾಗ ಒಂದೇ ಕಟ್ಬೇಕು. ಇವಾಗ ಮಳೆ ಬರ್ತಲ್ಲ, ಅದಕ್ಕೆ ಒಂದು ಒಳಿ ತೊಯ್ಯೋಷ್ಟು ಸಾಕು ಪಾಲ್ಕಕ್ಕ.
ಹಾಂ. ಹಾಂ.
ಒಂದು ಒಳಿ ತೊಯ್ಯೋದು ಮನುಷ್ಯ ತೊಯ್ದ್ರೆ ಸಾಕು, ಅಷ್ಟು ಅಷ್ಟಾಗಿ ಸಾಕು ಸಾಕು.
ಅಷ್ಟೇ ಸಾಕು.
ಅದಕ್ಕೆ ನೀರ ಕಟ್ಬೇಕಣ್ಣ, ಅದು ಏನಲ್ಲ ಅದು ಭಾಳ.
ಹಾಂ ಹಾಂ. ಈ ಬೇಸಿಗೆಗಾಲದಾಗ ಆದ್ರೆ ಎಷ್ಟು ಇದು ಮಾಡ್ಬೇಕು?
ಹಾಂ, ಯಾ ಎರಡು ದಿನಕ್ಕೆ ತಪ್ಪಿ ಮೂರು ತಿಂಗಳು ಒಂದ್ಸಲ ಕಟ್ಬೇಕಣ್ಣ.
ಎರಡು ದಿನ ಇಲ್ಲ ಮೂರು ದಿನ ಕಟ್ಟಲೇಬೇಕು.
ಮೂರು ದಿನ ಕಟ್ಟಲೇಬೇಕು, ಇಳದು ಬರುತ್ತೆ ಪಾಲ್ಕ ಅದು.
ಹಾಂ ಹಾಂ ಹಾಂ. ಎಳೆ ಬಿದ್ದು ಬಿಡ್ತತೆ.
ಹ್ಞೂ
ಹಾಂ ಹಾಂ ಹಾಂ. ಈ ಮಾರ್ಕೆಟಿಗೆ ಕೊಡ್ಬೇಕಂದ್ರೆ palak ಯಾವ ಥರ ಇರಬೇಕು?
ಅಣ್ಣ, ಪಾ
ಈಗ ನಾನು ಈಗ ಇಲ್ಲಿ ಇದೈತೆ, ಈಗ ನಾನು ಇದನ್ನ ಮಾರ್ಕೆಟಿಗೆ ಕೊಡ್ಬೋದಾ ಇದನ್ನ?
ಇಲ್ಲ ಅಣ್ಣ, ಬರಲ್ಲ, ಇದು ಇದು ಬರಲ್ಲ.
ಇದು ಮಾರ್ಕೆಟಿಗೆ ಬರಲ್ಲ. ಈಗ ಮುಂದೆ ನಾನು ಯಾವ್ದಾದ್ರು ನೋಡ್ಬೋದಣ್ಣ?
ಹಾಂ, ಇಷ್ಟೈತೆ ನೋಡ, ಆರು ಇಂಚ್ ಇಲ್ಲ ಎಂಟು ಇಂಚ್ ಐತಿ ಇದು.
ಹಾಂ. ಇದಣ್ಣ ಈ ಥರ ಬಂದಾಗ ನಾವು ಕೊಡ್ಬೇಕು.
ಹಾಂ, ಇದು ಹಾಂ, ಈ ಥರ ಬಂದ್ರೆ ಕಟ್ಬೇಕು.
ಹಾಂ ಹಾಂ ಹಾಂ.
ಈ ಥರ ಬಂದ್ರೆ ನಾಲ್ಕು ರೂಪಾಯಿ ಐದು ರೂಪಾಯಿ ನಮಗೆ.
ನಾಲ್ಕು ರೂಪಾಯಿ ಐದು ರೂಪಾಯಿ.
ಹಾಂ, ಈ ಚೂಡು ಏ ಇಲ್ಲಿ ಏನು ಕೆ ಜಿ ಇಲ್ಲ ಏನಣ್ಣ, ಚೂಡು ಇದು ಬರೇ ಕೈ ತುಂಬ ಹಿಂಗೆ ಕೈ ತುಂಬ ಕಟ್ತೀವಿ ಚೂಡು, ಮರಿ ಚೂಡು ಇದು.
ಏನ ಗ್ರಾಮ ಗಟ್ಟಲೆ ಕಟ್ತೀರಾ ಅಥವಾ ಹೆಂಗೆ? ಹಾಂ. ಸೀಡು ಕೈ ತುಂಬ ಕಟ್ಬೇಕು ಅಷ್ಟೇ.
ಹಾಂ, ಚೂಡು ಇದು.
ಹಾಂ ಹಾಂ ಹಾಂ.
ಇದು ಹಿಂಗೆ ಒಂದು ಚೂಡು ನಾಲ್ಕು ರೂಪಾಯಿ ಹಾಕ್ತೀವಿ.
ಹ್ಞೂ ಹ್ಞೂ. ನಾಲ್ಕು ರೂಪಾಯಿ.
ಹಾಂ, ಹಾಕ್ತೀವಿ ಇಂಥ ಇಂಥ ಚೂಡು ಒಂದು.
ಹ್ಞೂ ಹ್ಞೂ. ಈಗ ವಾರ್ಷಿಕವಾಗಿ ಎಷ್ಟು ತಗೊಂಡ್ರಪ್ಪ ಇದ್ರಾಗೆ?
ಇದ್ರ ಲೆಕ್ಕ ನಾವು ಇದು ಹಾಕಿದಾಗ ಇದ ಒಂದು ಐವತ್ತರದ ಅರವತ್ತು ಸಾವಿರ ದುಡ್ದೀವಿ ನಾವು, ಅರವತ್ತು ಸಾವಿರ ದುಡ್ದೀವಿ.
ಐವತ್ತರಿಂದ ಅರವತ್ತು ಸಾವಿರ. ಈಗ ಎಷ್ಟು ಒಂದು ಆರು ತಿಂಗಳ ಆತ ಹಾಕಿ?
ಆರು ತಿಂಗಳ ಎರಡು ತಿಂಗಳ ಮೂರು ತಿಂಗಳ ಆಯ್ತಣ್ಣ, ಎರಡು ತಿಂಗಳ ಅರವತ್ತು ಸಾವಿರ.
ಎರಡು ತಿಂಗಳ ಎರಡು ತಿಂಗಳಿಗೆ ಅರವತ್ತು ಸಾವಿರ. ಹ್ಞೂ ಹ್ಞೂ.
ಎಂಟು ದಿನಕ್ಕೆ ಒಂದ್ಸಲ ಬರ್ತಾನ, ಒಂದ್ಸಲ ಕೊಯ್ದ್ರ ಕುಳೆ ಒಂದು ಒಂದು ಎರಡು ಸಾವಿರ ಸಿಗ್ತೈತೆ ಅಣ್ಣ.
ಎಂಟು ದಿನಕ್ಕೆ. ಹ್ಞೂ.
ಬರೇ ಬರೇ ನಾಲ್ಕು ರೂಪಾಯಿ ಲೆಕ್ಕ ಹಿಡಿದ್ರೆ ಎಷ್ಟು ಒಂದು ಸಾವಿರ ಚೂಡಿಗೆ ನಾಲ್ಕು ಸಾವಿರ ಆತು.
ಈ ಪಟ್ಟಿ ಮಾಡ್ಕೊಂಡ್ರದ ಯಾಕೆ? ಈಗ ಇಲ್ಲೆಲ್ಲ ಪಟ್ಟಿ ಮಾಡ್ಕೊಂಡ್ರಲ್ಲ, ಈ ಥರ ಮಾಡ್ಕೊಂಡ್ರದಲ್ಲ ಯಾಕಂದ್ರ?
ಹಾಂ, ಇದು palak ಬೇರೆ ಸಪ್ರೇಟ್, ಅದು ಬೇರೆ ಸಪ್ಪ ರಾಜಗಿರಿ ಬೇರೆ, ಅವು ಬೇರೆ ಸಬ್ ಸಪ್ರೇಟ್ ಹಾಕ್ತೀವಿ.
ಹಾಂ. ಅಲ್ಲಲ್ಲ, ಈಗ ನಾನು ಇದು ಬರೀ ಈ ಪಟ್ಟಿ ಒಂದು ಮಾಡ್ಕೊಂಡ್ರಲ್ಲ, ಈ ಪಟ್ಟಿನೇ ಯಾಕೆ ಮಾಡ್ಕೋಬೇಕು ನನಗೆ?
ಹಾ, ಇದನ್ನ ಯಾಕೆ ಮಾಡ್ಕೊಂಡ್ವಿ ಅಂದ್ರ ಇದು ನೀಟ್ ಎಷ್ಟಾಗಿ ಒಬ್ಬೆ ಹಾಕಿರ್ತೀವ.
ಹಾಂ. ಹಾಂ. ಹ್ಞೂ.
ಈಗ ಒಬ್ಬೆ ಹಾಕಿಂದ ಏನಾಗತ್ತೆ, ಯಾ ಏನ್ ರೋಗ ಬರಲ್ಲ.
ಹ್ಞೂ.
ಇವಾಗ ಒಂದ ಹೊಡೆದ್ರ ಎಣ್ಣೆ ಒಂದ ಹೊಡೆದ್ರ
ಹ್ಞೂ. ಹ್ಞೂ.
ಹ್ಞೂ
ಈಗ ಒಂದ ಹೊಡೆದ್ರೆ ಒಂದ ರೋಗ ಬರ್ತೈತಿ.
ಹಾಂ
ಈಗ ಅದನ್ನ ಹಾಕಿ ಒಂದ ಒಂದ ನೀಟ್ ಹಾಕಿ ಒಂದ ಹಾಕಿ ಒಂದಕ್ಕೆ ಹೊಡಿತೀವಿ.
ಹ್ಞೂ ಹ್ಞೂ
ಇದಕ್ಕೆ ಬೇರೆ ಹೊಡಿತೀವಿ, ಇನ್ನೊಂದು ಸೊಪ್ಪಿಗೆ ಬೇರೆ ಹೊಡಿತೀವಿ. ಆ ಥರ ಆಗ್ಬಾರ್ದಂತ ಸಪ್ರೇಟ್ ಸಪ್ರೇಟ್ ಹಾಕ್ತೀವಿ, ಎಲ್ಲ ಸಪ್ರೇಟ್ ಹಾಕ್ತೀವಿ.
ಅಂದರೆ ಇದ್ರ ರೋಗ ಇನ್ನೊಂದು ಕಾಡಬಾರ್ದು. ಹಾಂ ಹಾಂ ಹ್ಞೂ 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 ಇವರು ಅಣ್ಣಾರು ನಿಮ್ಮ ಅಣ್ಣಾರ, ನಿಮ್ಮ ಚಿಕ್ಕಪ್ಪರ?
ಹಾಂ, ಇವ್ರು ನಮ್ಮ ಚಿಕ್ಕಪ್ಪಾರ ಇವರು. ಹಾಂ, ಇವರು ಆ ಬಿಲ್ಡಿಂಗ್ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ ಆತನ ಅನುಭವ ಐತಿ.
ಹಾಂ ಹಾಂ ಇಪ್ಪತ್ತೈದು ವರ್ಷದ ಅನುಭವ. ಹ್ಞೂ ಹ್ಞೂ ಹಾಂ ಕೊಡೋಣ ಅವ್ರಿಗೆ.
ಹ್ಞೂ ಹ್ಞೂ ಅಣ್ಣ ಹೇಳ್ರಿ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಮಂಜುನಾಥ್ ಅಂತಣ್ಣ.
ಮಂಜುನಾಥ್ ಅಂದಣ್ಣ.
ಹ್ಞೂ
ಎಷ್ಟು ವರ್ಷದಿಂದ ಈ ಪಾಲಕ್ ಕೃಷಿ ಮಾಡ್ತಿದ್ದೀರಣ್ಣ?
ಈಗೆಲ್ಲ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅಣ್ಣ.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಿದ್ದೀರಣ್ಣ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಈ ಪಾಲಕ್ ಕೃಷಿ ಮಾಡೋದ್ರಿಂದ ಲಾಭ ಐತಣ್ಣ?
ಐತಣ್ಣ.
ಹಾಂ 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 ಯಾವ ಥರ ಲಾಭ ಅಣ್ಣ?
ಅಂದ್ರೆ ಮೇಂಟೆನೆನ್ಸ್ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕಣ್ಣ.
ಹಾಂ
ಸರ್ತಿ ಒಂದು ಸರಿ ಕೊಯ್ದು ಕೂಡಲೇ ಕಳೆವು ನೀರು ಕಟ್ಕೋಬೇಕು, ಗೊಬ್ಬರ ಹಾಕೋಬೇಕು, ನೀಟಾಗಿ ಇಟ್ಕೋಬೇಕು ಅಷ್ಟೆ.
ಹಾಂ ಹ್ಞೂ ನೀಟಾಗಿ ಇಟ್ಕೋಬೇಕು.
ಹ್ಞೂ ನಾವೇನಾರು ಹೊಲ್ ಅಂದ್ರೆ ಹುಲ್ಲು ಪಲ್ಲು ಹೊಲ್ಸು ಏನು ಬಿಟ್ಕೋಬಾರ್ದಣ್ಣ.
ಹ್ಞೂ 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 ನೀಟಾಗಿ ಅಂದ್ರೆ ಯಾವ ಥರ ಅಣ್ಣ? ಹ್ಞೂ
ಕ್ಲೀನಾಗಿ ಇಟ್ಕೊಂಡ್ರೆ ಬೇಸ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ನಾವು ಚಾದ್ರಿ ಮಾಡ್ಕೊಂಡ್ರೆ ಎಲ್ಲ ಕೆಟ್ಟ ಹಾಳಾಗಿ ಹೋಗ್ಬಿಡ್ತೈತಿ.
ಹ್ಞೂ ಹ್ಞೂ ಈಗ ನೀವೆಲ್ಲ ತಕ್ಕಂತಿದ್ರಲ್ಲ, ಈ ಥರ ನಾವು ಕ್ಲೀನ್ ಮಾಡ್ಕೊಂತ ಹೋಗ್ತಿರ್ಬೇಕು ಇದನ್ನೆಲ್ಲ ಹುಲ್ಲು ಗಿಲ್ಲ.
ಎಲ್ಲ ಎಲ್ಲ ಹ್ಞೂ ಎಲ್ಲ ಕ ಸರ್ತಿಗೆ ಒಂದು ಸರಿ ಇಷ್ಟು ಕ್ಲೀನ್ ಮಾಡ್ಕೊಂತಾನೆ ಇರ್ಬೇಕಣ್ಣ.
ಹ್ಞೂ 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 ಹ್ಞೂ
ಕೊಯ್ದು ಕೊಯ್ದು ಸರ್ತಿಗೊಮ್ಮೆ ಕೊಯ್ದಿಂದ ಗೊಬ್ಬರ ಹೊಕ್ಕಂತ ಎಣ್ಣೆ ಹೊಡ್ಕೊಳೋದು, ಒಟ್ಟು ನೀಟಾಗಿ ಇಟ್ಕೊಂಡ್ರೆ ಬಂದೇ ಬರ್ತೈತಣ್ಣ ಅದು.
ಹ್ಞೂ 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 ಈಗ ಒಂದು ದಿನ ಕಟ್ಟಿದ್ರೆ ಎಷ್ಟು ಕಟ್ ಕಟ್ತೀರಣ್ಣ? ಒಂದು ಸರಿ ಕಟ್ ಕಟ್ಟಿದ್ರೆ
ದಿವಸ ಒಂದು ಮುನ್ನೂರು ನಾನ್ನೂರು ಚೂಡ್ ಕೊಯ್ತೀವಣ್ಣ.
ಮುನ್ನೂರು ನಾನ್ನೂರು ಸೀಡ್ ಕಟ್ಟೆ ಕಟ್ತೀರಣ್ಣ.
ಹ್ಞೂ ಹ್ಞೂ ಹೌದು.
ಹ್ಞೂ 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 ಇದೇನು ಕೆಟ್ಟಿರೋದಣ್ಣ ಅದು?
ಇದು ಹೊಲ್ಸಣ್ಣ, ಇದು ವೇಸ್ಟ್ ಇದು.
ಇದು ವೇಸ್ಟ್ ಅಣ್ಣ ಅದು.
ಹಾಂ, ಈ ಮಳೆಗಾಲದಿಂದ ಮಾತ್ರ ಇಷ್ಟು ಇದು ಅನೇಕ ಇದ್ದೇ ಇರ್ತೈತಣ್ಣ ಅದು.
ಹ್ಞೂ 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 ಹಾಂ ಹಾಂ ಈ
ಬ್ಯಾಸ್ಗೆದಿಂದಾಗ ಅಷ್ಟೊಂದು ಇರಲ್ಲ. ಇವಾಗ ಅಷ್ಟು ವೇಸ್ಟ್ ಇರ್ತೈತಿ, ಆದ್ರೆ ಅಷ್ಟು ಲಾಭನೂ ಇರ್ತೈತೆ ಅಣ್ಣ ಇವಾಗ.
ಹಾಂ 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 ಈಗ ಲಾಭ ಅಂದ್ರೆ ಯಾವ ಥರ ಇರುತ್ತೆ ಅಣ್ಣ ಇವಾಗ?
ಅಂದ್ರೆ ಈಗ ಬ್ಯಾಸ್ಗೆ ಟೈಮ್ದಾಗ ನಮಗೆ ಒಂದು ರೂಪಾಯಿ ಒಂದೂವರೆ ಎರಡು ರೂಪಾಯಿ ಸಿಗ್ತೈತಿ. ಇವಾಗ ಇದು ನಾಲ್ಕು ರೂಪಾಯಿ ಐದು ರೂಪಾಯಿ ಸಿಗ್ತೈತಿ.
ನಾಲ್ಕು ರೂಪಾಯಿ ಐದು ರೂಪಾಯಿ.
ಹ್ಞೂ ಅರ್ಧ ವೇಸ್ಟ್ ಆದ್ರೆ ಅರ್ಧ ಸಿಕ್ಕೇ ಸಿಗ್ತೈತಿ.
ಹಾಂ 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 ಈಗ ಯಾರಾದರೂ ಪಾಲಕ್ ಮಾಡ್ಬೇಕಂತಾರಣ್ಣ, ಅವ್ರಿಗೆ ಏನಾದ್ರು ಸಜೆಷನ್ ಕೊಡ್ಬೇಕಂದ್ರೆ ಏನು ಕೊಡ್ತೀರಣ್ಣ?
ಯಾವ್ದಣ್ಣ?
ಪಾಲಕ್ ಕೃಷಿ ಮಾಡ್ಬೇಕು ನಾನು, ಒಂದು ಹೊಲ ಹೊಲ ಐತೆ ನಂದು, ನಾನು ಪಾಲಕ್ ಮಾಡ್ಬೇಕಂತಾರಲ್ಲ, ಅವ್ರಿಗೆ ಏನು ಹೇಳ್ತೀರಣ್ಣ?
ಬಂದವ್ರಿಗೆ ಹೇಳ್ತೀವಣ್ಣ, ಈ ಸಿಸ್ಟಮ್ ಹಿಂಗೆಲ್ಲ ಮಾಡ್ಕೊಂಡು ಹೋಗ್ರಿ ಅಂತಂದು.
ಹಾಂ ಹಾಂ
ಈಗ ಆ ಕಡೆ ಈ ಕಡೆ ಒಡ್ಡು ಹಾಕ್ಯಂದು ಸಾಲು ಮಾಡ್ಕೊಂಡು ಗೆರೆ ಕೊಯ್ಕೊಂಡು ಬೀಜ ಹಾಕ್ಯಂತ ಹೋಗೋದು.
ಹ್ಞೂ ಹ್ಞೂ
ಮಡಿ ಮಾಡ್ಕೊಂಡು ಮಡಿ ಮಾಡ್ಕೊಂಡು ಗೆರೆ ಕೊಯ್ಕೊಂಡು ಹಾಕ್ಯಬೇಕು. ಈ ದಿನದಾಗ ಮಾತ್ರ ಬಂದ್ರೆ. ಹ್ಞೂ ಹೌದು,
ಈದಿಂದಾಗ ಹಾಂ ಈ ಉಗ್ಗಿದ್ರೆ ಚೆನ್ನಾಗಿ ಬರುತ್ತಣ್ಣ?
ಉಗ್ಗಿದ್ರೆ ಬರ್ತೈತಣ್ಣ, ಅಂದ್ರೆ ಇದ್ರಷ್ಟು ನೀಟ್ ಬರಲ್ಲ.
ಹಾಂ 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 ಈ ಸಾಲು ಮಾಡ್ಕೊಂಡು ಮಾಡಿದ್ರೆ ಹಾಂ ಹಾಂ
ಸಾಲು ಮಾಡಿ ಹಾಕೋದ ಭಾಳ ನೀಟ್ ಬರೋದು. ಅಂದ್ರೆ ನಾವು ಕಳೆ ತಕ್ಕನಕ ಹುಲ್ಲು ಕ್ಲೀನ್ ಮಾಡ್ಕೊಳಕು ಕೊಯ್ಕೊಳಕು ಭಾಳ ಚೆನ್ನಾಗಿರ್ತೈತಿ.
ಹ್ಞೂ ಹ್ಞೂ
ಈ ಉಗ್ಗಿದ್ದಾದ್ನಂದ್ರೆ ಹೆಂಗ್ ಬೇಕು ಹಂಗೆ ಇರ್ತೈತಲ್ಲ, ಅದು ಅಷ್ಟೊಂದು ನೀಟ್ ಕಾಣಿಸಲ್ಲ.
ಹಾಂ ಹ್ಞೂ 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 ಈ ಬೀಜ ಆಯ್ಕೆ ಮಾಡ್ಕೋಬೇಕಂದ್ರೆ ಯಾವ ಥರ ಆಯ್ಕೆ ಮಾಡ್ಕೋಬೇಕಣ್ಣ ನಾನು?
ಫಸ್ಟು ಹೊಲ ಹೊಡೆಸ್ತೀವಣ್ಣ, ಬಲರಾಮ್ ಹೊಡ್ಸಿ ರೂಟ್ ಹೊಡ್ಸಿ, ಆಮೇಲೆ ನಾವು ಮನುಷ್ಯರು ಬೇಕಾದ್ರೆ ಮಾಡ್ಕೋಬೋದು ಮಡಿನ, ಇಲ್ಲ ಅಂತಂದ್ರೆ ಗಳೆ ಕರ್ಕೊಂಬಂದು ಮಾಡ್ಕೋಬೋದು.
ಹಾಂ ಹಾಂ
ಆಮೇಲೆ ಒಂದು ಕುಂಟಿ ತಗೊಂಡು ಎಲ್ಲ ಕ್ಲೀನಾಗಿ ಲೆವೆಲಾಗಿ ಆಡ್ಕೊಂಡು ಲೆವೆಲ್ ಮಾಡ್ಕೊಂಡು ಸಾಲು ಮಾಡ್ಕೊಂಡು ಗೊಬ್ಬರ ಹಾಕ್ಯಂಡು ಬೀಜ ಹಾಕ್ಯಂತ ಹೋಗ್ಬೇಕು.
ಹ್ಞೂ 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 ಇದರ ಲಾಸ್ ಅಂತ ಕಂಡದ್ದು ಯಾವಾಗಾರು ಉಂಟಣ್ಣ?
ಲಾಸ್ ಏನು ಆಗಲ್ಲ ಅಣ್ಣ ಇದು.
ಲಾಸ್ ಪಾಲಕ್ರ ಲಾಸ್ ಏನು ಇರಲ್ಲ.
ಇನ್ನೊಬ್ರ ಹೊಲ್ದಾಗ ಹೋಗಿ ಕೆಲಸ ಮಾಡೋದಕ್ಕಿಂತ ಇದು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಲ್ಲ, ನಮ್ಮ ಕೂಲಿ ಅಂತ ತೆಗ್ದೇ ಬಿಡ್ತೀವಿ.
ಹಾಂ ಹ್ಞೂ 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 ಈಗ ನೀವು ಯಾರ ಕೂಲಿ ಗಿಲಿ ಯಾರ ಕರ್ಸ್ಕೊಂಡ್ ಮಾಡ್ತೀರಣ್ಣ ಹೆಂಗಣ್ಣ?
ಇಲ್ಲ, ಎಲ್ಲ ನಾವು ಮನೆಯಾರ ಮಾಡ್ಕೊಂಬಿಡ್ತೀವಿ.
ಎಲ್ಲ ಮನೆಯರ?
ಒಂದು ವೇಳೆ ಏನಾರ ಜಾಸ್ತಿ ಇದ್ದಾಗ ಕಳೆ ಕರ ತೆಗಿಯಕ್ಕೆ ಆಳು ಕರ್ಕೊಂಬರ್ತೀವಿ.
ಓ, ಈಗ ಈಗ ಇಲ್ಲಿ ಹೊಲ್ದಾಗಿರೋರೆಲ್ಲ ನಿಮ್ಮ ಮನೆಯವ್ರ ಅಣ್ಣ ಈಗ?
ಎಲ್ಲ ಮನೆಯಾರಣ್ಣ ನಾವು.
ಹ್ಮ್ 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 ಎಲ್ಲ ಮನೆಯವ್ರು ಸೇರೇ ಮಾಡೋದು ಈಗ ನೀವು?
ಹ್ಞೂ, ಎಲ್ಲ ಮನೆಯಾರ. ಜಾಸ್ತಿ ಏನಾರ ಹುಲ್ಲು ಗಿಲ್ಲು ಬಂತಂದ್ರೆ ಅವಾಗ ಆಳು ಇಟ್ಕೊಂಡು ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕೈದು ದಿವಸ ಆಳು ಕರ್ಕೊಂಡು ಕೆಲಸ ಮುಗಿದ ಕೂಡಲೇ ಮತ್ತೆ ನಮ್ಮ ಕೆಲಸ ನಾವು ಮಾಡ್ಕೊಂಬಿಡ್ತೀವಿ.
ಹ್ಮ್ ಹ್ಮ್ ಮೇಂಟೆನೆನ್ಸ್ ಹೆಂಗ್ ಹೆಂಗ್ ಮಾಡ್ಕೊಂಡು ಹೋಗ್ಬೇಕಣ್ಣ? ದಿನ ಹಿಂಗ್ ಬರ್ಬೇಕು ಈ ಥರ ಏನಾರ ಇರುತ್ತಣ್ಣ?
ಅದೇನಿಲ್ಲ ಅಣ್ಣ, ದಿವಸ ನಾವೇನು ಕೊಯ್ಕೊಂತ ಹೋಗ್ತೀವಲ್ಲ, ಹಿಂದಿಲಿದ್ದೆಲ್ಲ ಕ್ಲೀನ್ ಮಾಡ್ಕೊಳದ, ಗೊಬ್ಬರ ಒಗ್ಯೋದು, ನೀರು ಬಿಡೋದು.
ಹಾಂ. ಹ್ಮ್.
ಈ ಮಳೆಗಾಲದಿಂದ ಜಾಸ್ತಿ ನೀರೇನು ಬೇಕಾಗಲ್ಲ. ಹೆಚ್ಚಿಗೆ ನೀರು ಬಿಟ್ನಂದ್ರೆ ಬೇರೆಲ್ಲ ಕೊಳತೆನೇ ಇರ್ತೈತೆ. ಯಾಕಪ್ಪ ಅಂದ್ರೆ ಇದು ಮಳೆಗಾಲ ಅಲ್ಲ, ಜಾಸ್ತಿ ನೀರು ಬಿಡೋಂಥ ಅವಶ್ಯಕತೆ ಇರಲ್ಲ ಇದಕ್ಕೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಅಣ್ಣ, ಈಗ ಮಾಮೂಲು ಒಂದು ಪ್ರಶ್ನೆ ನನಗೆ ಬಂದಿರೋದು, ಮಳೆಗಾಲದಾಗ ರೇಟ್ ಜಾಸ್ತಿ ಅಂತ ಹೇಳ್ತೀರಿ, ಬೇಸಿಗೆಗಾಲದಾಗ ರೇಟ್ ಕಡಿಮೆ ಅಂತ ಹೇಳ್ತೀರಿ, ಯಾಕಣ್ಣ ಅದು?
ಹ್ಞೂ ಹೌದಣ್ಣ. ಬ್ಯಾಸ್ಗೆ ದಿನದಾಗ ಅಂದ್ರೆ ಸೊಪ್ಪು ಜಾಸ್ತಿ ಬರ್ತೈತೆ ಅಣ್ಣ. ಅಂದ್ರೆ ಮಳೆಗಾಲ ಇರಲ್ಲಲ್ಲ, ಇದು ವೇಸ್ಟೇಜ್ ಇರಲ್ಲ ಅವಾಗ.
ಹ್ಮ್
ಯಾವಾಗ ವೇಸ್ಟೇಜ್ ಇರಲ್ಲ, ಇವಾಗ ವೇಸ್ಟೇಜ್ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇವಾಗ ಬೇಡಿಕೆ, ಮದುವೆ ಸೀಸನ್ನಾಗ ಬೇಡಿಕೆ.
ಹಾಂ ಹಾಂ ಹಾಂ.
ಬ್ಯಾಸಿಗೆಗಂತೂ ಏನು ಇರಲ್ಲ, ರೈತ್ರಿಗೆ ಲಾಸೇ ಅದ ಅವಾಗ
ಹ್ಮ್ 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 ಹ್ಮ್.
ಬ್ಯಾಸಿಗೆ.
ಈಗ ಮಾರ್ಕೆಟಿಂಗು ಬೇಡಪ್ಪ, ನಾನು ಇಲ್ಲೇ ಬಂದು ತಗಂತಂದ್ರೆ ಕೊಡ್ತೀರಣ್ಣ?
ಇಲ್ಲೇ ಬಂದರೂ ಕೊಡ್ತೀವಿ.
ಇಲ್ಲೇ ಬಂದರೂ ಕೊಡ್ತೀರಣ್ಣ? ಹಾಂ ಹಾಂ ಹಾಂ.
ಹ್ಞೂ ಕೊಡ್ತೀವಿ.
ಮಾರ್ಕೆಟ್ ರೇಟಿಗೆ ಇಲ್ಲಿ ರೇಟಿಗೆ ಏನು ಅಣ್ಣ ವ್ಯತ್ಯಾಸ?
ಮಾರ್ಕೆಟ್ನಾಗ ಏನು ರೇಟ್ ಕೊಡ್ತೀವಿ ಅದೇ ರೇಟ ಕೊಡ್ತೀವಿ ಅಣ್ಣ. ಇಲ್ಲಿ ಆದ್ರೂ ಕೂಡ
ಮಾರ್ಕೆಟ್ ಏನು ಕೊಡ್ತೀರಾ ಅದನ್ನೇ ಕೊಡ್ತೀರಣ್ಣ?
ಅದೇ ರೇಟ ಕೊಡ್ತೀವಿ.
ಹಾಂ ಹಾಂ. ಈಗ ನನಗೆ ಒಂದಿಷ್ಟು ಒಂದು ನೂರೈವತ್ತು ಇನ್ನೂರು ಕಟ್ಬೇಕಂದ್ರಣ್ಣ ಹೆಚ್ಚು ಕಡಿಮೆ ಕೊಡ್ತೀರಣ್ಣ?
ಕೊಡ್ತೀವಿ ಅಣ್ಣ. ಹಾಂ ಕೊಡ್ತೀವಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈ ಸೀಡ್ ಅಂದರೆ ಈ ಥರ ಕೈ ಅಷ್ಟು ಕಟ್ಬಿಡ್ತೀರಣ್ಣ ಇದನ್ನ?
ಹೌದಣ್ಣ, ಕೈ ತುಂಬ ಕಟ್ತೀವಿ ಒಂದು ಚೂಡು.
ಹ್ಞೂ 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 ಹ್ಞೂ. ಒಂದು ಸೀಡ್ ಇದು.
ಹ್ಞೂ ಕೈ ತುಂಬ ಕಟ್ತೀವಿ.
ಹ್ಞೂ
ಇಲ್ಲಿದಾವೆ ನೋಡಿರಿ.
ಹ್ಞೂ. ಈಗ ಒಂದಲ್ಲಿ ಈಗ ನೀವು ಇದನ್ನ ಕಟ್ಟಿದ್ರಲ್ಲ, ಚೀಲ ಕಟ್ಟಿದ್ರಲ್ಲ, ಒಂದು ಗಂಟು ಕಟ್ಟಿದ್ರಲ್ಲ, ಒಂದು ಗಂಟು ಅಂದ್ರೆ ಎಷ್ಟು ಬರುತ್ತಣ್ಣ?
ಹ್ಞೂ ಯಾವ್ದಣ್ಣ?
ಈಗ ಅಲ್ಲಿ ಒಂದು ಗಂಟು ಕಟ್ಟಿದ್ರಲ್ಲ.
ಹಾಂ, ನೂರು ಕಟ್ತೀವಿ, ನೂರೈವತ್ತು ಕಟ್ತೀವಣ್ಣ ಒಂದು ಗಂಟೆಗೆ.
ಹಾಂ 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 ಹಾಂ. ಒಂದು ಗಂಟೆಗೆ.
ಹ್ಞೂ ನಾವು ಮೂರು ರೂಪಾಯಿ ಹಾಕಿದ್ರೂ ನೂರೈವತ್ತು ಕಟ್ಟಿದ್ರೆ ನಾನ್ನೂರೈವತ್ತು ರೂಪಾಯಿ ರೊಕ್ಕ ಒಂದು ಗಂಟೆಗೆ.
ಹ್ಞೂ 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 ಹ್ಞೂ. ಒಂದು ಗಂಟೆ ನಾನ್ನೂರೈವತ್ತು ರೂಪಾಯಿ.
ಹ್ಞೂ
ಹ್ಞೂ. ಈಗ ಪ್ರೆಸೆಂಟು ಲಾಭ ಇದ್ದಾಗ
ಹ್ಞೂ ಇವಾಗಣ್ಣ ಲಾಭ ನಮಗೆ, ಇವಾಗ ಲಾಭ ನಮಗೆ, ಬ್ಯಾಸಿಗೆಗೆ ಲಾಭ ಈ ದಿನದಾಗ
ಈಗ ಲಾಭ. ಹಾಂ ಹಾಂ. ಅತಿ ಹೆಚ್ಚು ಲಾಭ ತಗೊಂಡ್ರದು ಯಾವಾಗಣ್ಣ? ಅಲ್ಲಿ ರೇಟು ಇದು ಒಂದು ಕಟ್ಟಿಗೆ ಒಂದು ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ ಹೋಗಿರೋದು ಉಂಟಣ್ಣ ಯಾವಾಗಾರ?
ಮದುವೆ ಸೀಸನ್ನಾಗಣ್ಣ, ಮದುವೆ ಸೀಸನ್ ಮದುವೆ ಸೀಸನ್ನಾಗ ಹೋಗ್ತತಿ.
ಮದುವೆ ಸೀಸನ್ ಅಣ್ಣ. ಹ್ಞೂ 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 ಹ್ಞೂ. ಮದುವೆ ಸೀಸನ್ ಹೋಗೇ ಹೋಗುತ್ತಣ್ಣ.
ಹ್ಞೂ ನಮ್ದು ರೈತ್ರ ಮಾಲ್ ಮಾತ್ರ.
ರೈತರ ಮಾಲ್ ಮಾತ್ರ.
ಹ್ಞೂ ಅವಾಗ ಇದ್ದಲ್ಲಿಗೆ ಬಂದು ಒಯ್ತಾರ, ಒಯ್ತಾರೆ ಒಯ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇದ್ದಲ್ಲಿಗೆ ಬಂದು ಒಯ್ತಾರೆ. ಹ್ಞೂ ಹ್ಞೂ ಹ್ಞೂ. ಇದು ಬಿಟ್ರು ಮತ್ತೇನು ಹಾಕಿರಣ್ಣ ಹೊಲ್ದಾಗ ಈಗ?
ನಾವು palak ಹಾಕಿವಣ್ಣ, ರಾಜಗಿರಿ ಹಾಕಿವಿ, ಮುಲ್ಲಂಗಿ, ಉಳ್ಚಿಕ್ಕ, ಪುದೀನ, ಸಬಸ್ ಐತೆ ಐತಣ್ಣ.
ಹಾಂ. ಹ್ಞೂ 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 ಹ್ಞೂ. ಒಟ್ಟು ಎಲ್ಲ ಥರದ ವೆರೈಟಿ ಸೊಪ್ಪು ಅದಾವಣ್ಣ. ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಹೊಲಕ್ಕೆ ಬಂದ್ರೆ ಇಂಥದ್ದು ಬೇಕಂದ್ರೆ ಆರಾಮ್ಸೆ ತಗೊಂಡು ಹೋಗ್ಬೋದು.
ಹಾಂ ಐತಣ್ಣ ಐತಿ, ಪ್ರತಿಯೊಂದು ಸೊಪ್ಪು ಐತಣ್ಣ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಈ ದಿನದಾಗ ಅಂದ್ರೆ ನಮಗೆ ಮೆಂತ್ಯ ಒಂದು ಬರಲ್ಲಣ್ಣ, ಈ ಮಾಡಿಗೆ ಸಾಯ್ತೈತಿ ಈ ವಾತಾವರಣಕ್ಕೆ.
ಹಾಂ.
ನಾ ಹೌದು ಹೋಗ್ಬಿಡ್ತೈತಿ ನಮ್ಮ ಕಡೆಗೆ ಮೆಂತ್ಯ ಬರಲ್ಲಣ್ಣ ನಮ್ಮ ಕಡೆಗೆ.
ಈಗ ಮಾಡಿಗೆ ಹೋಗ್ಬಿಡ್ತದಣ್ಣ. ಹಾಂ ಹಾಂ ಹಾಂ. ಮೆಂತೆ ಬರೋದೇ ಇಲ್ಲ ಇವಾಗ. ಹಾಂ ಹಾಂ.
ಆ ಕಡೆ ಹರಪನಹಳ್ಳಿ ತಾಲೂಕು ಬರ್ತೈತಿ, ಅದು ಎರಿನೆಲ್ಲ ಆಕತ್ತೆ, ಆ ಕಡೆ ಬರ್ತೈತಿ, ಈ ಕಡೆ ಬರಲ್ಲ.
ಹ್ಞೂ ಹ್ಞೂ ಈ ಕಡೆ ಬರಲ್ಲ.
ನಮ್ಮ ಕಡೆಗೆ ನಮ್ಮ ಕಡೆಗೆ ನಾವೇನು ಹೊಸ್ದಾಗಿ ಮಾಗಿ ಮಾಡಿ ಹಾಕಿದ್ರು ಬರಲ್ಲ, ನಾವೇನು ಗೊಬ್ಬರ ಕಡ್ದು ಹಾಕಿದ್ರು ಬರಲ್ಲ, ಹುಡ್ತತಿ ಸತ್ತೋಗ್ಬಿಡ್ತತಿ.
ಹಾಂ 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 ಹ್ಞೂ ಉಡ್ದತ್ತು ಸತ್ತೋಗ್ಬಿಡ್ತತೆ.
ಹ್ಞೂ
ಹಾಂ ಹಾಂ ಹಾಂ. ಈಗ ನಾನು ಆಯ್ತಪ್ಪ ಇಷ್ಟೆಲ್ಲ ನಾನು ತಗೊಂಡು ಆದಮೇಲೆ ಮತ್ತೆ ಇದ್ರಾಗ ನಾನು ನಾಟಿ ಇದನ್ನೇ ಸೊಪ್ಪನ್ನು ಕಂಟಿನ್ಯೂ ಮಾಡ್ಕೋಬೋದಾ ಅಥವಾ ಏನಾದರೂ ಮತ್ತೆ ಅವಾಗ ಪ್ರೊಸೀಜರ್ ಹೊಲ ಗಿಲ ಹೊಡ್ಕೊಂಡು ಹಾಂ
ಮಾಡ್ಬೋದಣ್ಣ. ನೇಗಿಲು ಹೊಡೆದು ಒಂದು ತಿಂಗಳೊಪ್ಪತ್ತು ಕೈ ಬಿಟ್ಟು ಹಾಂ ಕೈ ಬಿಡ್ಬೇಕು, ಸ್ವಲ್ಪ ಬಿಸಿಲು ತಿನ್ಬೇಕು.
ತಿಂಗಳು ಕೈ ಬಿಡ್ಬೇಕು. ಹಾಂ ಹಾಂ
ಆಮೇಲೆ ಮತ್ತೆ ಸಗಣಿ ಗೊಬ್ಬರ ಕಡ್ದು ಮತ್ತೆ ಮಾಡ್ಕೋಬೋದು ನಾವು, ಮಾಡ್ಕೋಬೋದು.
ಹ್ಞೂ ಮತ್ತೆ ಮಾಡ್ಕೋಬೋದು. ಹ್ಞೂ ಹ್ಞೂ ಹ್ಞೂ. ಈಗ ಒಬ್ಬರು ಒಂದು ಕಡೆ ಒಂದು ಸೊಪ್ಪು ಹಾಕಿದ್ರೆ ಇನ್ನೊಂದು ಹಾಕ್ಬಾರ್ದು ಅಂತ ಹೇಳ್ತಾರೆ, ಇನ್ನೊಂದು ಸೊಪ್ಪು ಹಾಕ್ಬಾರ್ದು ಅಂತಾರಲ್ಲ.
ಇಲ್ಲಣ್ಣ, ಹಂಗೇನಿಲ್ಲ, ಬರ್ತೈತಿ. ನೆಲ ಹೆಚ್ಚಿಗಿದ್ರೆ ಬೇರೆ ಕಡೆ ಮಾಡ್ಕೊಂತೀವಿ, ಮತ್ತು ಅದನ್ನೆಲ್ಲ ಅಷ್ಟ್ರಾಗ ಐತೆ ಅಂದ್ರೆ ಅದ್ರಾಗ ಮಾಡ್ಕೊಂಡು ಹೋಗ್ಬಿಡೋದು.
ಹಾಂ ಹ್ಞೂ ಹ್ಞೂ
ಈಗ ನಮ್ಮ ಅಂದ್ರೆ ಭೂಮಿಗಳು ಅದಾವಲ್ಲ, ಇಲ್ಲಿ ತಪ್ಪಿದ್ರೆ ಕೆಳಗೆ ಹಾಕ್ಕೊಂಬಿಡ್ತೀವಿ.
ಹಾಂ ಹ್ಞೂ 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 ಹ್ಞೂ
ಇದು ಅರ್ಧ ಸೀಸನ್, ಕೆಳಗೆ ಅರ್ಧ ಸೀಸನ್, ಆಮೇಲೆ ಮತ್ತೆ ಮುಂದಕ್ಕೆ ಹೋಗ್ಬಿಡೋದು.
ಮುಂದಕ್ಕೆ ಹೋಗ್ಬಿಡೋದಣ್ಣ ಹಂಗೆ.
ಹಾಂ, ಭೂಮಿ ಇದ್ದಂಗೆಲ್ಲ ಒಟ್ಟು ಮುಂದಕ್ಕೆ ಹೋಗ್ಕನ್ನ ಹಾಕ್ತಾನೆ ಇರೋದು.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಎಷ್ಟು ಇದ್ರಾಗ ಎಕರೆಗೆ palak ಮಾಡ್ಕೊಂಡಿದ್ರಣ್ಣ?
ಒಂದೂವರೆ ಎಕರೆ.
ಒಂದೂವರೆ ಎಕರೆ palak ಮಾಡ್ಕೊಂಡಿದ್ರಣ್ಣ.
ಹ್ಞೂ ಎಲ್ಲ ಟೋಟಲ್ ಸೊಪ್ಪು ಒಂದೂವರೆ ಎಕರೆ, ಒಂದೂವರೆ ಎಕರೆ, ಕಾಲು ಎಕರೆ ಕಾಲು ಎಕರೆ.
ಹ್ಞೂ ಹ್ಞೂ. ಟೋಟಲ್ ಸೊಪ್ಪು ಎಲ್ಲ ಒಂದೂವರೆ ಎಕರೆ. ಈ palak ಮಾತ್ರ ಕಾಲು ಎಕರೆಗೆ. ಹಾಂ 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 ಹಾಂ. ಈ ಸಾಲಿಂದ ಸಾಲ ಎಷ್ಟೈತಣ್ಣ ಇದು? ಮೂರು ಅಡಿ ಐತಾ ಎಷ್ಟೈತಣ್ಣ ಇದು?
ಇದು ಮೂರುವರೆ ನಾಲ್ಕು ಬರ್ತೈತಣ್ಣ, ಮೂರುವರೆ ನಾಲ್ಕು ಅಡಿ ಆಗಲ್ಲ.
ಮೂರುವರೆ ನಾಲ್ಕು ಬರ್ತತೆ. ಹಾಂ ಹಾಂ. ಉದ್ದ ನಾವು ಎಷ್ಟಾರ ಮಾಡ್ಕೋಬೋದಣ್ಣ?
ಉದ್ದ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ಅದು ನಮ್ಮ ಅನುಕೂಲ.
ಹ್ಞೂ ಹ್ಞೂ. ನಮ್ಮ ಅನುಕೂಲ.
ಹ್ಞೂ ನೀರು ಸಣ್ಣ ನೀರು ಇತ್ತಂದ್ರೆ ಸಣ್ಣ ಮಾಡ್ಕೊಂತಾರೆ, ನೀರು ನಮ್ಮೆಲ್ಲ ಬೇಷ್ ಅದಾವ, ನಾವೇನಿಲ್ಲ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ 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 ಹಾಂ.
ಈ ಕಡೆ ಮೇಲಿಂದ ಆ ಕಡೆ ಮೇರೆವರೆಗೆ ಮಾಡ್ಕೋಬೋದು, ಬೇಡ ಒಂದು ಐವತ್ತು ಅಡಿ ಮಾಡ್ಕೋಬೋದು ಮಾಡ್ಕೋಬೋದು.
ಐವತ್ತು ಅಡಿ ಮಾಡ್ಕೋಬೋದು. ಹ್ಞೂ ಹ್ಞೂ
ನೀನು ಹತ್ತು ಅಡಿ ಮಾಡ್ಕೋಬೋದು, ಹದಿನೈದು ಅಡಿ ಮಾಡ್ಕೋಬೋದು, ಇಪ್ಪತ್ತು ಅಡಿ ಮಾಡ್ಕೋಬೋದು. ನಮಗೆ ಎಲ್ಲಿಗೆ ಅನುಕೂಲ ಆಕತಿ, ನಮ್ಮದು ನೀರು ಹೆಂಗೆ ಹೆಂಗೆ ಇರ್ತೈತೆ ಹಂಗೆ ಹಂಗೆ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಈಗ ಅಕಸ್ಮಾತ್ ಈಗ ನಾನು ಹೊಲನ ಯಾವ ಥರ ಲೆವೆಲ್ ಮಾಡ್ಕೋಬೇಕು? ಲೆವೆಲ್ ಇರ್ಬೇಕಾ ಅಥವಾ ಹಂಗೆ ನೀರು ಹರಿದೋಗಂಗೆ ಇರ್ಬೇಕು?
ಲೆವೆಲ್ ಇರ್ಬೇಕಣ್ಣ, ಲೆವೆಲ್ ಲೆವೆಲ್ ಇರ್ಬೇಕು.
ಹಾಂ, ಲೆವೆಲ್ ಇರ್ಬೇಕು. ಸ್ವಲ್ಪ ನೀರು ನಿಂತ್ಕೋಬೇಕಾ? ಹಂಗೆ ನೀರು ನಿಲ್ಬೇಕು.
ಹೌದು, ನೀರು ನಿಲ್ಬೇಕು. ಹ್ಞೂ ನೀರು ನಿಲ್ಬೇಕು.
ಹಾಂ ಹಾಂ.
ಬೇರೆ ಹತ್ತು ಮತ್ತೆ ಆ ಕಡೆ ಬೇರೆ ಹತ್ತು, ಹಂಗ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಬೇರೆ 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 ಬೇರೆ.
ಹತ್ತಳ್ಳಿ ಇಪ್ಪತ್ತು. ಹ್ಞೂ
ಇನ್ನ ಇನ್ನು ಹಾಕಿ ಹದಿನೈದು ದಿನ ಆತ, ಮತ್ತೆ ಹದಿನೈದು ದಿನ ಮತ್ತೆ ಬೇರೆ ಅದು ಸ್ಟೆಪ್ ಬೈ ಸ್ಟೆಪ್ ಬೈ ಹಾಕ್ಯಂತ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಒಂದು ಇವತ್ತು ಒಂದು ಲೈನ್ ಕಟ್ಕೊಂಡ್ರೆ ಅಂದ್ರೆ ಒಂದು ನಿಮ್ದೆಲ್ಲ ಖರ್ಚಿಂದೆಲ್ಲ ಆಗೋಗ್ಬಿಡ್ತತಿ ಇವತ್ತು.
ಕಳಿಸಿ ಏನೋ ಲಾಭ ಸಿಗ್ತದೆ. ನಾನು ನಿಂಗೆ ಕಳ್ಸಿ ತೆಗೆದು ಎಲ್ಲ ತೆಗೆದು ಲಾಭ ಸಿಗ್ತದೆ.
ಹಾಂ, ಲಾಭನ ಸಿಕ್ಬಿಡ್ತತೆ.
ಅದೊಂದು ಅದೊಂದೇ ಒಯ್ದಿಲ್ಲ, ನಾವೆಲ್ಲ ಒಯ್ತೀವಲ್ಲ, ದಿವಸ ಎಲ್ಲ ಒಯ್ತೀವಿ.
ಹ್ಞೂ, ಅದೇ ಅದೇ ಅದೇ.
ಅವಾಗ ಹಾಕಿ ಎರಡು ರೂಪಾಯಿ ಸಿಗ್ತೈತಿ.
ಹಾಂ
ಇಪ್ಪತ್ತು ರೂಪಾಯಿ ಮೂರು ಹಾಕ್ತಾರೆ, ನಾವು ಹಾಕಿ ಬರ್ತೀವಲ್ಲ, ನಮ್ಮಿದ್ರೆ ಇಪ್ಪತ್ತು ರೂಪಾಯಿ ಮೂರು ಹಾಕ್ತಾರೆ ಮಂದಿ. ಅದು ಒಂದು ಹದಿನೈದು ನೂರು ಸಿಗ್ತದೆ, ಒಂದು ಎರಡು ಸಾವಿರ ಮೇಲೆ ಸಿಗ್ತೈತೆ ಸೂಡ. ಅದು ಒಂದು ಮೂರು ಸಾವಿರ ಸೂಡ ಸಿಕ್ಕರೆ ಒಂದು ಆರು ಸಾವಿರ ರೂಪಾಯಿ ಆಯ್ತು, ಇನ್ನೂರು ರೂಪಾಯಿ ಅದು. ಹಾಂ, ಇನ್ನೂರು, ನಾನ್ನೂರು, ಎಂಟುನೂರು, ಹನ್ನೆರಡು ನೂರು ರೂಪಾಯಿ ಆಯ್ತಣ್ಣ.
ಹಾಂ ಹಾಂ. ಹನ್ನೆರಡು ನೂರು ರೂಪಾಯಿ ಒಂದು.
ಒಂದು ಮಡಿ ಹನ್ನೆರಡು ನೂರು ರೂಪಾಯಿ ಸಿಗ್ತೈತೆ.